Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಕ್ರಿಸ್ತಿಯ ಜೀವಿತದ ಹೊಸ ವಿಧಾನಗಳು ನಿಮಗೆ ತಿಳಿದಿವೆಯಾ? ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಪ್ರಾರ್ಥನೆ, ಉಪವಾಸ, ದಾನ ಧರ್ಮದ ಹೊಸ ವಿಧಾನಗಳನ್ನು ಯೇಸು ನಮಗೆಲ್ಲರಿಗೂ ಕಲಿಸಿಕೊಡ್ತಾರೆ. ಹಳೆ ವಿಧಾನದಲ್ಲಿ ಬಾಹ್ಯವಾಗಿ ಯಹೂದ್ಯರು, ಫರಿಸಾಯರು ದಿನಕ್ಕೆ 3 ಸಲ ಪ್ರಾರ್ಥನೆ ಮಾಡೋದು, ವಾರಕ್ಕೆ 2 ಸಲ ಉಪವಾಸ ಮತ್ತು ಹತ್ತರಲ್ಲಿ ಒಂದು ಭಾಗ ದಾನ ಧರ್ಮ, ಈ ರೀತಿಯಲ್ಲೆಲ್ಲ ಕೊಡ್ತಾಯಿದ್ರು. ಆದರೆ ಹೊಸ ವಿಧಾನ ಯೇಸು ಕ್ರಿಸ್ತರು ತಮ್ಮ ಶಿಷ್ಯರಿಗೆ ತಿಳಿಸಿದ್ದಾರೆ ಮತ್ತು ಇವತ್ತು ನಮ್ಮೆಲ್ಲರಿಗೂ ತಿಳಿಸುತ್ತಿದ್ದಾರೆ. ನಾವು ಯೇಸು ಕ್ರಿಸ್ತರು ತಿಳಿಸಿದ ಆ ಹೊಸ ವಿಧಾನದಲ್ಲಿ ಇರಬೇಕು ಪ್ರಿಯರೇ. ನಾವು ಹೊಸ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತರ ಮುಖಾಂತರ ದೇವರ ಮಕ್ಕಳಾಗಿರೋದ್ರಿಂದ ಅವರು ತಿಳಿಸಿದಂತೆ ಇವತ್ತು ನಾವು ಪ್ರಾರ್ಥನೆ, ಉಪವಾಸ, ದಾನ ಧರ್ಮ ಮಾಡ್ತಿದ್ದೇವ. ನಾವು ನಿಜವಾಗಿ ದೇವರನ್ನು ಮೆಚ್ಚಿಸುವುದಕ್ಕೆ ಸಾಧ್ಯವಾಗಬೇಕಾದರೆ ನಾವು ಯೇಸು ತಿಳಿಸಿದ ರೀತಿಯಲ್ಲಿ ಮಾಡಬೇಕಾಗಿದೆ. ನಾವೆಲ್ಲರೂ ಹಿಂದೊಮ್ಮೆ ಅಜ್ಞಾನಿಗಳಾಗಿದ್ದೆವು. ಲೋಕದ ರೀತಿ ನೀತಿಗಳಂತೆ ಸ್ವಂತ ಮೆಚ್ಚುಗೆಗಾಗಿ ಅಥವಾ ಜನರು ನೋಡುವುದಕ್ಕೋ ನಮ್ಮದೇ ರೀತಿಯಲ್ಲಿ ನಮಗೆ ಇಷ್ಟ ಬಂದಂತೆ ನಮ್ಮ ಸ್ವಾರ್ಥಕ್ಕಾಗಿ ಈ ಪ್ರಾರ್ಥನೆ, ಉಪವಾಸ, ದಾನ ಧರ್ಮ ಮಾಡುತ್ತಿದ್ದೆವು. ಆದರೆ ಹೊಸ ವಿಧಾನದಲ್ಲಿ ನಾವು ಅನುಸರಿಸಿ ನಡೆಯಬೇಕಾದರೆ ಮೊದಲನೇದಾಗಿ ಯೇಸು ಕ್ರಿಸ್ತರಲ್ಲಿ ನಾವು ವಿಶ್ವಾಸವಿಟ್ಟು ಆತ್ಮದಲ್ಲಿ ಹೊಸ ಜನ್ಮ ಪಡೆದವರಾಗಬೇಕು. ಹೊಸ ಮದ್ಯ ಹಳೆ ಚೀಲದಲ್ಲಿ ತುಂಬಿಡಲು ಸಾಧ್ಯವಿಲ್ಲ. ಅದೇ ರೀತಿಯಲ್ಲಿ ನಾವು ಯೇಸು ಪ್ರಭುವೇ ದೇವರ ಪುತ್ರ, ನನ್ನ ರಕ್ಷಕ ಎಂದು ವಿಶ್ವಾಸಿಸಬೇಕು. ಪವಿತ್ರಾತ್ಮ ಸ್ವೀಕಾರ ಮಾಡಿದಾಗ ಮತ್ತು ಆ ಪವಿತ್ರಾತ್ಮರ ನವೀನ ಮಾರ್ಗದಲ್ಲಿದ್ದು ಪವಿತ್ರಾತ್ಮರು ಯಾವ ರೀತಿಯಲ್ಲಿ ನಾವು ನೋಡ್ತೇವೆ, ಯೇಸುವನ್ನು, ಮಾತೆ ಮರಿಯಳನ್ನು, ಪ್ರೇಷಿತರನ್ನು, ಸಂತರನ್ನು ನಡೆಸಿದ್ರು, ಅದೇ ರೀತಿಯಲ್ಲಿ ನಮ್ಮನ್ನು ನಡೆಸುವವರಾಗಿದ್ದಾರೆ. ಯಾವ ರೀತಿಯಲ್ಲೆಲ್ಲ ಈ ಮಾದರಿ ವ್ಯಕ್ತಿಗಳು ನನ್ನಲ್ಲಿರುವ ಸರ್ವವು ಸಕಲವು ದೇವರಿಂದ ಬಂದ ದಾನ, ನನ್ನ ಜೀವಿತದ ಪ್ರತಿಯೊಂದು ಅವರ ಕೃಪೆಯಾಗಿದೆ ಎಂದು ತಮ್ಮನ್ನೇ ತಾವು ಪೂರ್ಣವಾಗಿ ದೇವರಿಗೆ ಸರೆಂಡರ್ ಮಾಡಿ ಸಮರ್ಪಿಸಿಕೊಟ್ಟರು. ಅದೇ ರೀತಿಯಲ್ಲಿ ನಾವು ಇವತ್ತು ಮಾಡಬೇಕಾಗಿದೆ. ಪಾಪಿಯಾದ ನಾನು ನೀವು ನೀತಿವಂತರಾಗಿ ತಂದೆಯ ಜೊತೆ ಸಂಧಾನಗೊಂಡಿದ್ದು, ತಂದೆಗೆ ಅಪ್ಪ ತಂದೆ ಎಂದು ಪ್ರಾರ್ಥಿಸಲು ಅಥವಾ ಆ ಕರೆಯುವ ಸೌಭಾಗ್ಯ ದೊರಕಿದ್ದು ದೇವರ ಕೃಪೆಯಾಗಿದೆ. ಆದ್ದರಿಂದ ನಮಗಿವತ್ತು ಸತ್ಯದ ಅರಿವಿರಬೇಕು. ನಮ್ಮಲ್ಲಿರುವ ಸಮಯ, ಹಣ, ವರಪ್ರಸಾದಗಳು, ತಲೆಂತು, ಜ್ಞಾನ ಏನೆಲ್ಲ ನನ್ನಲ್ಲಿ ಇದೆಯೋ, ನಾವು ಇವತ್ತು ಯಾವುದರಲ್ಲೆಲ್ಲ ಒಂದು ಮೆಚ್ಚುಗೆ ಪಡೀತೇವೋ ಅದೆಲ್ಲವೂ ನನ್ನ ಅಲ್ಲ, ಬದಲಾಗಿ ದೇವರು ಕೊಟ್ಟ ದಾನವಾಗಿದೆ.
ಪ್ರಿಯರೇ, ದೇವರಿಗೆ ನಮ್ಮ ಹೃದಯ ಬೇಕು. ಅವರಿಗೆ ನಮ್ಮ ಬಾಯಿಯ ಆಚರಣೆಗಳು ಬೇಡ. ಅವರು ನಮ್ಮ ಜೊತೆ ಒಂದು ಒಳ್ಳೆಯ ಸಂಬಂಧ, ಅನ್ಯೋನ್ಯತೆ ಬಯಸುತ್ತಾರೆ. ಎಲ್ಲರಿಗೂ ತೋರ್ಪಡಿಸಲು ಅಥವಾ ರೂಲ್ಸ್ ಫಾಲೋ ಮಾಡಿ ಇತರರನ್ನು ಅಥವಾ ಹಿರಿಯರನ್ನು, ಸಭಾಪಾಲಕರನ್ನು ಮೆಚ್ಚಿಸುವ ಕಾರ್ಯ ನಾವು ಮಾಡೋದು ಬೇಡ. ಇವತ್ತು ದೇವರ ಮೆಚ್ಚುಗೆಗೆ ನಾನು ನೀವು ಪಾತ್ರರಾಗಬೇಕಾದ್ರೆ ನಾವು ನಮ್ಮ ಪ್ರಾರ್ಥನೆಯಲ್ಲಿ, ನಮ್ಮ ಉಪವಾಸ, ದಾನ ಧರ್ಮದಲ್ಲಿ ಬದಲಾವಣೆ ಬರಬೇಕು. ಸಂತ ಪೌಲರು ತಿಳಿಸಿದಂತೆ ಪವಿತ್ರಾತ್ಮ ಭರಿತರಾಗಿ ಪ್ರಾರ್ಥಿಸಿ, ಹರ್ಷ ಹೃದಯದಿಂದ ಕೊಡುವವನು ದೇವರಿಗೆ ಪ್ರಿಯನು. ದೇವರು ತಮ್ಮ ಏಕೈಕ ಪುತ್ರನನ್ನೇ ಧಾರೆ ಎರೆಯಬೇಕಾದ್ರೆ ನಾವು ಕೇವಲ ನಮ್ಮ ಸ್ವಾರ್ಥಕ್ಕಾಗಿ, ನಮಗೆ ಒಳ್ಳೆಯದಾಗುತ್ತೆಂಬ ಭರವಸೆಯಿಂದ ದಾನ ಧರ್ಮ ಮಾಡೋದು ಅಥವಾ ಸಹಾಯ ಮಾಡೋದು, ಈ ರೀತಿ ಮಾಡೋದ್ರಿಂದ ನಮಗೇನೂ ಲಾಭವಿಲ್ಲ. ನಮ್ಮ ಜೀವ ಮತ್ತು ನಮ್ಮಲ್ಲಿರುವ ಸಕಲವು ದೇವರಿಂದ ಬಂದ ದಾನ. ಆದ್ದರಿಂದ ನಾವು ಹರ್ಷ ಹೃದಯದಿಂದ ಎಲ್ಲವನ್ನು ಮಾಡಬೇಕು. ನಾವು ಶುಭ ಸಂದೇಶ ಕಾರ್ಯಕ್ಕಾಗಿ ಕೊಡುವುದರಿಂದ ಇವತ್ತು ಅನೇಕರು ರಕ್ಷಣೆಗೆ ಬರ್ತಾರೆ ಮತ್ತು ಇದರಿಂದ ಸ್ವರ್ಗ ಆನಂದಿಸುತ್ತದೆ ಮತ್ತು ಸಮೃದ್ಧಿಯಾಗಿ ಫಲ ಕೊಡುವ ಕವಲು ಬಳ್ಳಿಗಳು ನಾವಾಗಬೇಕು ಅಂತ ದೇವರು ಬಯಸ್ತಾರೆ. ಯೇಸು ಕ್ರಿಸ್ತರ ಅನ್ಯೋನ್ಯತೆಯಲ್ಲಿ ಬೆಳೆಯಲು, ನಮ್ಮ ಜೀವಿತ ಶೋಧನೆಗೆ ಬೀಳದಂತೆ, ನಮ್ಮಲ್ಲಿರುವ ಕೆಟ್ಟ ಸ್ವಭಾವಗಳಲ್ಲಿ ರೂಪಾಂತರ ಬರಲು, ದೇವರು ನಮಗೆ ಕೊಟ್ಟ ಆ ದೇವರಿಟ್ಟಿರುವ ಯೋಜನೆಯಲ್ಲಿ ನಾವು ನಡೆಯಲು, ಅನೇಕರನ್ನು ರಕ್ಷಣೆಗೆ ತರಲು ನಾವಿಂದು ಪ್ರಾರ್ಥನೆ, ಉಪವಾಸ, ದಾನ ಧರ್ಮ ಪವಿತ್ರಾತ್ಮ ಪ್ರೇರಿತರಾಗಿ ಮಾಡಬೇಕು. ಈ ರೀತಿ ಮಾಡುವಾಗ ಅಂತರಂಗ ನೋಡುವ ದೇವರು ಅದಕ್ಕೆ ತಕ್ಕ ಪ್ರತಿಫಲ ಕೊಡುವವರಾಗಿದ್ದಾರೆ. ಆಮೇನ್. Praise the Lord.